ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಹೊಸತಾಗಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದಾರೆ, ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಒಂದು ಶ್ಲೋಕ ನಲವತ್ತೆರಡು ಮತ್ತೆ ನಲವತ್ಮೂರರಲ್ಲಿ ನಾನಿದ್ದೇನೆ. ಸ್ವರ್ಗ ಸಿಕ್ಕರೆ ನಾವೇ ಪುಣ್ಯವಂತರು, ಅಥವಾ ಒಂದು ಸಿರಿ ಸಂಪತ್ತು ಸಿಕ್ಕರೆ ನಾವೇ ಒಂದು ಒಳ್ಳೆಯ ಕೆಲಸ ಮಾಡಿದವರು, ಅಥವಾ ಒಂದು ಜೀವನದಲ್ಲಿ ಯಶಸ್ಸು ಹೊಂದಿದವರು, ಅಥವಾ ನಮಕ್ಕಿಂತ ಒಳ್ಳೆಯವರು, ಅಥವಾ ನಮ್ಮಷ್ಟು ಒಳ್ಳೆಯವರು ಯಾರು ಇಲ್ಲ ಅಂತ ಹೇಳಿ ಅನ್ಕೊಂಡಿರ್ತೇವೆ. ತಪ್ಪು. ಶ್ರೀಕೃಷ್ಣರಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಸಾಮಾನ್ಯ ವ್ಯಕ್ತಿ ತನ್ನ ಜೀವನವನ್ನು ಯಾವ ರೀತಿಯಾಗಿ ನಡೆಸ್ತಿರ್ತಾನಂದ್ರೆ, ಒಂದು ಸ್ವರ್ಗ ಸಿಗ್ಬೇಕು ಅಂತ ಹೇಳಿ, ಅಥವಾ ಒಂದು ಐಶ್ವರ್ಯ, ಹಣ, ಸಂಪತ್ತು ಇದೇ ಒಂದು ಸ್ವರ್ಗ ಅಂತ ಹೇಳಿ ಅನ್ಕೊಂಡಿರೋರು ಮೂರ್ಖತನ ಅಂತ ಹೇಳ್ತಾರೆ. ಹಾಗಿದ್ರೆ ಸ್ವರ್ಗಕ್ಕಿಂತ ಮಿಗಿಲಾದದ್ದು ಏನು? ಹಾಗಿದ್ರೆ ಸ್ವರ್ಗ ಸಿಗದಿದ್ರೆ ಕೂಡ ನಾವು, ಹಾಗಿದ್ರೆ ಸ್ವರ್ಗ ಸಿಕ್ಕರೆ ಕೂಡ ನಾವು ಒಂದು ಮೋಕ್ಷ ಹೊಂದಲ್ವಾ ಜೀವನದಲ್ಲಿ, ಅಥವಾ ಒಂದು ನಮ್ಮ ಜೀವಕ್ಕೆ ಮೋಕ್ಷ ಸಿಗುದಿಲ್ವಾ ಅಂತ ಹೇಳಿ ಈ ಶ್ಲೋಕದಲ್ಲಿ ನಾವು ತಿಳಿದುಕೊಳ್ಬಹುದು. ಇಲ್ಲಿ ತನಕ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಸ್ವರ್ಗ ಸಿಕ್ಕಿದವರೇ ಒಂದು ಮೋಕ್ಷ ಹೊಂದಿದವರು ಅಂತ ಹೇಳಿ. ಸ್ವರ್ಗಕ್ಕೂ ಮಿಗಿಲಾದಂತಹ ಒಂದು ದಾರಿ ಅಂತ ಹೇಳಿದ್ರೆ ಅದು ಮೋಕ್ಷ. ಯಾವಾಗ ಜೀವನಕ್ಕೆ ಮೋಕ್ಷ ಅನ್ನೋದು ಸಿಗ್ತದೆ ಆಗ ಜೀವನಕ್ಕೆ ಪರಿಪೂರ್ಣ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಅದೇ ಅಂದ್ಕೊಂಡಿರ್ತೇವೆ, ಸ್ವರ್ಗ ಸಿಕ್ಕರೆ ಅವನಂತಹ ಶ್ರೇಷ್ಠ ವ್ಯಕ್ತಿ ಅಥವಾ ಅವನಷ್ಟು ಒಳ್ಳೆಯ ವ್ಯಕ್ತಿ ಅಥವಾ ಒಂದು ಒಳ್ಳೆಯ ಇನ್ನೊಬ್ಬ ಇಲ್ಲ ಅಂತ ಹೇಳಿ ನಾವು ಅನ್ಕೊಂಡಿರ್ತೇವೆ. ಆದ್ರೆ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ ಅದು ಸಾಮಾನ್ಯ ವ್ಯಕ್ತಿ. ಕಾಮ ಕ್ರೋಧ ಅನ್ನೋದೇ ಒಂದು ಜೀವನ ಅಂತ ಅನ್ಕೊಂಡಿರ್ತಾರೆ, ಅಥವಾ ಒಂದು ಪರರ ಹೆಂಗಸರನ್ನು ಒಂದು ಕಾಮದೃಷ್ಟಿಯಲ್ಲಿ ನೋಡುದೇ ಒಂದು ಸುಖ ಅಂತ ಹೇಳಿ ಅನ್ಕೊಂಡಿರ್ತಾರೆ. ಅದು ಯಾವ ರೀತಿ ಅಂತ ಹೇಳಿದ್ದೆ, ಅವನು ಒಬ್ಬ ಸಾಮಾನ್ಯ ವ್ಯಕ್ತಿ, ಅವನ ಜೀವನವೇ ಇಷ್ಟು, ಕಾಮ ಅನ್ನೋದೇ ಒಂದು ಜೀವನ, ಅದೇ ಸುಖ, ಅದೇ ಒಂದು ಸ್ವರ್ಗ ಅಂತ ಹೇಳಿ ಅನ್ಕೊಂಡಿರ್ತಾರೆ. ಅದು ಒಂದು ತಪ್ಪು ಅಥವಾ ಅದು ಅಧರ್ಮ, ಅಥವಾ ಅವನಿಗೆ ಜೀವನಕ್ಕೆ ಒಂದು ಅಂತ್ಯ ಅನ್ನೋದು ಅಥವಾ ಒಂದು ಮೋಕ್ಷ ಅನ್ನೋದು ಸಿಗುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳ್ತಿದ್ದಾರೆ. ಹಾಗಿದ್ರೆ ಮೋಕ್ಷಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಮುಂದಿನ ಶ್ಲೋಕದಲ್ಲಿ ಹೇಳ್ತೇನೆ.
ಒಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಯಾವುದೇ ರೀತಿಯ ಒಂದು ಜೀವನದಲ್ಲಿ ಇದು ಕಮ್ಮಿ ಇದೆ ಅಂತ ಹೇಳಿ ಯಾವುದಕ್ಕೂ ಕೂಡ ಕಮ್ಮಿ ಇರೋದಿಲ್ಲ. ಜೀವನದಲ್ಲಿ ಎಲ್ಲ ಕೂಡ ಇರ್ತದೆ. ತುಂಬ ಶ್ರೀಮಂತವಾದ ಮತ್ತು ಆಭರಣಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅಥವಾ ಒಂದು ಕೈ ಕೆಳಗೆ ಕೆಲಸ ಮಾಡುವವರಾಗಿರ್ಬೋದು, ಅಥವಾ ಒಂದು ಹೆಂಡತಿಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇದು ಯಾವುದಕ್ಕೆ ಕೂಡ ಕಮ್ಮಿ ಇಲ್ಲದಂತಹ ರಾಜನಿಗೆ ಒಂದೇ ಆಸೆ ಇರ್ತದೆ. ಏನಂತ ಹೇಳಿದರೆ, ಸತ್ ಮೇಲೆ ಒಂದು ಸ್ವರ್ಗಕ್ಕೆ ಹೋಗಬೇಕನ್ನೋ ಒಂದು ಆಸೆ ಇರ್ತದೆ. ಯಾವತ್ತೂ ಕೂಡ ಒಂದು ದಿನನಿತ್ಯ ಕೂಡ ದೇವರನ್ನು ಪೂಜೆ ಮಾಡೋದಾಗಿರ್ಬೋದು, ಭಜನೆ ಮಾಡುವುದಾಗಿರ್ಬೋದು, ಅಥವಾ ಒಂದು ಹೋಮಗಳನ್ನು ಮಾಡುವುದಾಗಿರ್ಬೋದು, ಎಲ್ಲ ಕೂಡ ಒಂದು ಮಾಡ್ತಾನೆ ಇರ್ತಾನೆ. ಅಲ್ಲೇ ಬಂದಂತಹ ಒಬ್ಬ ಋಷಿಗಳು ಕೇಳ್ತಾರೆ, ಅಂದರೆ ರಾಜ, ನಿನಗೆ ಜೀವನದಲ್ಲಿ ಏನಕ್ಕೂ ಕೂಡ ಕಮ್ಮಿ ಇಲ್ಲ, ನೀನು ಮಾಡ್ತಿರೋದು ಒಂದು ಹೋಮಗಳಾಗಿರ್ಬೋದು ಅಥವಾ ಒಂದು ಯಜ್ಞಗಳಾಗಿರ್ಬೋದು, ನೀನೊಂದು ಸ್ವರ್ಗಕ್ಕಾಗಿ ಮಾಡ್ತಿದ್ಯಾ ಅಥವಾ ಒಂದು ಮೋಕ್ಷಕ್ಕಾಗಿ ಮಾಡ್ತಿದ್ಯಾ ಅಂತ ಹೇಳಿ ಒಂದು ಕ್ವಶನ್ ಅನ್ನು ಕೇಳ್ತಾರೆ. ಆಗ ರಾಜ ತುಂಬ ನಗಾಡ್ಕೊಂಡು ಹೇಳ್ತಾರೆ, ನನ್ನ ಜೀವನದಲ್ಲಿ ಒಂದು ಯಾವುದಕ್ಕೆ ಕೂಡ ಕಮ್ಮಿ ಇಲ್ಲದಂತಹ ಬೆಳೆದಿದ್ದೇನೆ, ಆದರೆ ನನಗೆ ಒಂದು ಆಸೆ ಇದೆ, ನಾನು ಸ್ವರ್ಗಕ್ಕೆ ಹೋಗಬೇಕು ಅಥವಾ ಒಂದು ಸ್ವರ್ಗದಲ್ಲಿ ನಾನು ಖುಷಿಯಾಗಿರಬೇಕು ಅಥವಾ ಅಂತ ಹೇಳಿ ಒಂದು ಹೇಳ್ತಾರೆ ರಾಜ. ಆಗ ಋಷಿ ಮುನಿಗಳು ಮುಗುಳ್ನಗೆ ನಗ್ತಾರೆ, ನೀನು ಸ್ವರ್ಗಕ್ಕಾಗಿ ಮಾಡ್ತಿದ್ಯಾ ಅಂದರೆ ನಿನಗೆ ಯಾವತ್ತೂ ಕೂಡ ಒಂದು ಸುಖ ಶಾಂತಿ ಸಿಗುವುದಿಲ್ಲ. ನಿನಗೆ ಒಂದು ಸ್ವರ್ಗಕ್ಕೆ ಹೋಗ್ಬೇಕನ್ನುವಾಗ ನಿನ್ನ ಯಜ್ಞಗಳು ಹೋಮಗಳು ಏನು ಮಾಡ್ತಿದ್ಯಾ ಅದು ಮತ್ತೆ ನಿನ್ನನ್ನು ಮತ್ತೆ ಮಾನವ ಜನ್ಮಕ್ಕೆ ಅಥವಾ ಮರಣ ಜನನ ಅನ್ನೋದರಲ್ಲೇ ನೀನು ಜೀವನವನ್ನು ಕಳೀತೀಯ ಹೊರತು ನಿನಗೆ ಮೋಕ್ಷ ಅನ್ನೋದನ್ನು ಸಿಗುವುದಿಲ್ಲ ಅಂತ ಹೇಳಿ ಒಂದು ಋಷಿ ಮುನಿಗಳು ಹೇಳ್ತಾರೆ. ಆಗ ರಾಜನಿಗೆ ಒಂದು ಅರಿವಾಗ್ತದೆ, ಓ ಹಾಗಿದ್ರೆ ನಾನು ಸ್ವರ್ಗಕ್ಕೆ ಹೋದರೆ ಮತ್ತೆ ನಾನು ಮಾನವ ಜನ್ಮಕ್ಕೆ ಬರಬೇಕು, ಅಥವಾ ಮರಣ ಜನನ ಅನ್ನೋದೇ ನನ್ನದೊಂದು, ಹಾಗಿದ್ರೆ ನಾನು ಮಾಡ್ತಿರೋದೇ ಒಂದು ಮರಣ ಜನನ ಅನ್ನೋದಕ್ಕೆ ಅಂತ ಹೇಳಿ ಒಂದು ರಾಜನಿಗೆ ಅರಿವಾಗ್ತದೆ. ಹಾಗಿದ್ರೆ ನಮಗೆ ಕೂಡ ಒಂದು ತಿಳಿದುಕೊಳ್ಬೋದು, ಮರಣ ಜನನ ಅನ್ನೋದು ಸ್ವರ್ಗಕ್ಕೆ ಹೋದ್ಮೇಲೆ ಮತ್ತೆ ನಾವು ಮರಣ ಜನನಕ್ಕೆ ಅನ್ನೋದನ್ನು ಮತ್ತೆ ರೂಪದಿಂದ ತಾಳ್ತೇವೆ ಅಂತ ಹೇಳಿ ನಾವು ಈ ಶ್ಲೋಕದ ಮುಖಾಂತರ ಮರಣ ಜನನ ಅನ್ನೋದು ಈ ಒಂದು ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬೋದು. ಹಾಗಿದ್ರೆ ನಮಗೆ ಜೀವನ ಒಂದು ಪರಿಪೂರ್ಣ ಹೊಂದುವುದು ಯಾವಾಗ ಅಂತ ಹೇಳಿದರೆ ಮೋಕ್ಷ ಸಿಕ್ಕಾಗ. ಇನ್ನು ನಾವೊಂದು ತುಂಬ ಒಂದು ಸನ್ಯಾಸಿಗಳಿಗೆ ಅಥವಾ ಒಂದು ದೇವರ ಭಕ್ತರಾಗಿರ್ಬೋದು ಅಥವಾ ಒಂದು ತುಂಬ ದೊಡ್ಡ ಒಂದು ಜ್ಞಾನಿಗಳಿಗೆ ನಾವು ಏನು ಹೇಳ್ತೇವೆ ಅಂದರೆ ಅವ್ರಿಗೆ ಮೋಕ್ಷ ಹೊಂದಿದ್ದಾರೆ ಅಂತ ಹೇಳಿ ಹೇಳ್ತೇವೆ. ಹಾಗೆ ಅಂತ ಹೇಳಿದರೆ ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ ಅಂತ ಅಲ್ಲ, ಹೊರತಾಗಿ ಮೋಕ್ಷ ಹೊಂದಿದ್ದಾರೆ ಅಂದರೆ ಅವರು ಒಂದು ದೇವರ ಒಂದು ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ ನಾವು ತಿಳಿದುಕೊಳ್ಬೋದು. ಯಾವ ರೀತಿ ಅಂತ ಹೇಳಿದರೆ ಅವರಿಗೆ ಮತ್ತೆ ಮರಣ ಜನನ ಅನ್ನೋದಿಲ್ಲ, ಹೊರತಾಗಿ ಅವರು ಒಂದು ಶಾಶ್ವತ ಅನ್ನೋದೇ ಒಂದು ಮೋಕ್ಷದ ಒಂದು ಅರ್ಥ ಅಂತ ಹೇಳ್ಬೋದು. ಹಾಗಿದ್ರೆ ಮೋಕ್ಷಕ್ಕೆ ಏನು ಮಾಡಬೇಕು ಅಥವಾ ಮೋಕ್ಷ ಸಿಗಬೇಕು ಅಂದರೆ ನಾವು ಜೀವನದಲ್ಲಿ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತೇನೆ. ಹಾಗಿದ್ರೆ ಮೋಕ್ಷ ಅನ್ನೋರು ಅಜ್ಞಾನಿಗಳು ಯಾವ ರೀತಿಯಾಗಿ ಅಥವಾ ಅದೊಂದು ಸ್ವರ್ಗ ಅಂತ ಹೇಳಿದರೆ ಅಜ್ಞಾನಿಗಳು ಯಾವ ರೀತಿಯಾಗಿ ಅಂದರೆ ಅಥವಾ ಸಾಮಾನ್ಯ ವ್ಯಕ್ತಿಗಳು ಸ್ವರ್ಗ ಅಂತ ಹೇಳಿದರೆ ತಮ್ಮ ಜೀವನದಲ್ಲಿ ತಮಗೆ ಹೇಗೆ ಬೇಕೋ ಅದನ್ನು ಸ್ವರ್ಗ ಅಂತ ಹೇಳಿ ತಾವು ಒಂದು ಪರಿಕಲ್ಪನೆಗಳನ್ನು ಮಾಡ್ಕೋತಾರೆ. ಹೇಗೆ ಅಂತ ಹೇಳಿದರೆ ನಾವೇನು ಅಂದ್ಕೊಂಡಿರ್ತೇವೆ, ಈಗ ಊಟ ಮಾಡೋದು ಅಥವಾ ಒಂದು ಊಟ ಮಾಡೋದು ಅಥವಾ ಹೊರಗೆ ತಿರುಗಾಡೋದು ಅಂದರೆ ಅದೇ ನಮಗೆ ಒಂದು ಸ್ವರ್ಗ ಅಂತ ಹೇಳಿ ಅಂದ್ಕೊಂಡಿರ್ತೇವೆ. ಇನ್ನು ಕೆಲವರು ಯಾವ ರೀತಿಯಾಗಿ ಅಂದ್ಕೊಂಡಿರ್ತಾರೆ, ಕಾಮ ಅಥವಾ ಇನ್ನೊಂದು ಪರರ ಸ್ತ್ರೀ ಅನ್ನೋ ಒಂದು ಕಾಮುಕ ದೃಷ್ಟಿಯಲ್ಲಿ ನೋಡೋದು ಅದೇ ಒಂದು ಸ್ವರ್ಗ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಇನ್ನು ಕೆಲವರು ಯಾವ ರೀತಿಯಾಗಿ ಅಂದರೆ ಹಣ, ಐಶ್ವರ್ಯ, ಸಂಪತ್ತಿದ್ರೆ ಅದೇ ಒಂದು ಸ್ವರ್ಗ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಆದರೆ ಶ್ರೀಕೃಷ್ಣರು ಹೇಳ್ತಾರೆ ಅದೆಲ್ಲ ಕೂಡ ಅಜ್ಞಾನಿಗಳು ಯೋಚನೆ ಮಾಡುವಂತಹ ಒಂದು ಭಾವನೆಗಳು ಹೊರತಾಗಿ ಅದು ಯಾವುದು ಕೂಡ ಸ್ವರ್ಗ ಅಲ್ಲ. ಅದು ಒಂದು ನಮ್ಮ ಒಂದು ಪಾಪಕರ್ಮಗಳಿಗೆ ಒಂದು ಮೋಕ್ಷ ಸಿಗ್ತ ಒಂದು ಪಾಪಕರ್ಮಗಳಿಗೆ ಅಂತಿಮ ಅನ್ನೋದು ಸಿಗ್ತದೆ. ಅದೇ ಪಾಪಕರ್ಮಗಳು ಮುಗಿದ ನಂತರ ಮತ್ತೆ ನಾವು ಅದೇ ಜನ್ಮಕ್ಕೆ ಬರ್ತೀವಿ ಅನ್ನೋದನ್ನು ಇಲ್ಲಿ ತಿಳಿದುಕೊಳ್ಬೋದು. ಹಾಗಿದ್ರೆ ಮೋಕ್ಷ ಸಿಗಬೇಕು ಅಂದರೆ ನಾವು ಏನು ಮಾಡಬೇಕು ಅಥವಾ ಯಾವ ರೀತಿಯಾಗಿ ನಾವು ಜೀವನದಲ್ಲಿ ಇರಬೇಕು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನಾನು ವಿವರಣೆ ಕೊಡ್ತೇನೆ. ಒಂದು ಯಾರೆಲ್ಲ ಹೊಸತಾಗಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜನ ಹಾಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿಯಾಗಿ ಒಂದು ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ನಾನು ನವರಾತ್ರಿ ಒಂಬತ್ತು ದಿವ ಒಂದು ಒಂಬತ್ತು ದೇವಿ ಸ್ವರೂಪವನ್ನು ಕೂಡ ನಾನು ಪ್ರತಿನಿತ್ಯ ಕೂಡ ಒಂದು ಹಾಕ್ತೇನೆ. ಅಂದರೆ ಹಬ್ಬ ಹಾಕುವ ಬಣ್ಣ ಆಗಿರ್ಬೋದು ಅಥವಾ ಯಾವ ದೇವಿಯನ್ನು ಆರಾಧಿಸ್ತಾರೆ, ಒಂದನೇ ದಿವಸ ಆಗಿರ್ಬೋದು, ಎರಡನೇ ದಿವಸ ಆಗಿರ್ಬೋದು, ಒಂಬತ್ತು ದಿವಸ ಕೂಡ ಒಂದು ದೇವಿ ವ್ರತಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಪ್ರತಿನಿತ್ಯ ಕೂಡ ಒಂದೊಂದು ಶ್ಲೋಕ ಅಥವಾ ಸಾರಿ ಒಂದೊಂದು ಒಂದು ದೇವಿಯ ಅವತಾರವನ್ನು ನಾನು ಪ್ರತಿನಿತ್ಯ ಕೂಡ ಶಾರ್ಟ್ಸಲ್ಲಿ ಹಾಕ್ತಾ ಇರ್ತೇನೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಒಂದು ನವರಾತ್ರಿ ಬರ್ತಿದೆ, ಎಲ್ಲರೂ ಕೂಡ ಒಂದು ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ನವರಾತ್ರಿಯ ಪ್ರತಿ ಒಂಬತ್ತು ದಿನಗಳ ಕೂಡ ನಾನು ಯಾವ ದೇವಿಯನ್ನು ಒಂದು ಪೂಜಿಸ್ತಾರೆ ಅಥವಾ ಯಾವ ರೀತಿಯಾಗಿ ಬಟ್ಟೆಗಳನ್ನು ಧರಿಸಬೇಕು ಅಥವಾ ಯಾವ ದೇವಿಯನ್ನು ನಾವು ಆರಾಧಿಸ್ತೇವೆ ಅಂತ ಹೇಳಿ ನಾನೊಂದು ಶಾರ್ಟ್ಸ್ ಮುಖಾಂತರ ಹಾಕ್ತೇನೆ. ಹಾಗಾಗಿ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.